ಬಾಳಲ್ಲ ರಾಮಾಚಾರಿ ಬೆಳಸೋ ಗಂಡು ಎಂದೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
Wow, what a song! Same rock star ಜೊತೆ ಹಿಡ್ದಂಗ ನೋಡಿ.
Thank you,
Super super, good girl, good girl.
thank you madam, thank you madam. ಅದೆಲ್ಲ ಇರ್ಲಿ ಮೇಡಮ್, ಯಾಕೆ ರೋಡ್ನಲ್ಲಿ ಹಾಯ್ತಾ ಹೊರಟಿದ್ದಲ್ಲ ಅನ್ಎಜುಕೇಟೆಡ್ ಬೂಟ್ಸ್?
ನಾ ಬೋಡ್ಸ ನಿಮ್ಮ ನೀ ಕೊರ್ತನಾಳ ಕಾಂಚಲ್ ನಿನ್ನ ಅವ್ನು.
ಯಾವನವನು ಎದುರು ಮಾತಾಡ್ತಾನೆ ಹೊರಗೆ ಹಾಸವನು.
ನೀ ಏನ್ ಜಾರ್ಸ್ ಒಳಗೆ ಹಾಸ್ತೇನ ಹೆಂಗ?
ಏ ಮುಚ್ಚೋ ಬಾಯಿ, ಮಾತಿಗೆ ಮಾತು ಬಳಸ್ತಾ ಇದ್ದೇನೋ.
ಏ ಆಯ್ತು,
ಏ ಇನ್ನೊಂದ್ಸಲ ಹಾದಿದ್ಯಾ ನಿನ್ನ ಕಣ್ಣಲ್ಲಿ ಕೋಣ ಮಕ್ಕೊಂಡು ಪಪ್ಪ ಪಪ್ಪ ಅಂತ ಸಗಣಿ ಹಾಕಿದಲ್ಲ ನಾವು.
ಮತ್ ನಿನ್ನ ಕಣ್ಣಾಗೇನು ಶಂಗ, ನಿನ್ನ ಕಣ್ಣಾಗೇನು ಆಡ ಗೊಂಜಾ ತಿಂದು ಉಚ್ಕೊಂಡು ಅಲ್ಲಿ ನಿಮ್ಮ ಮೌನ ಗಂಡ ಮಕ್ಳಿಗೆ ನೈನ್ ಮೊನ್ನೆ ಹಾಯ್ತಾರೆ ಜರ್ ಕರ್ತ ಹೆಣ್ಮಕ್ಳ ಕೈ ಸಿಕ್ಕರೆ ಯಾರ ಮೈ ಹಾಯ್ಬಾರ್ದು. ಯಾವ ಏ ಯಾವ
ಸಿಗ್ಲಿ ಸಿಗ್ಲಿ ನನಗೆ ಬಾರ ಬಾರ.
ಮಹಾಪ್ರಭು ನೀವೇನಿಲ್ಲಿ?
ನೀವೆಲ್ಲೋ ಹಿಡ್ತಾ ಹಿಡ್ದು ನಾವು ಅಲ್ಲೇ
ನಿಮ್ಮನ್ನ ಹಿಡ್ತಾ ಹಿಡ್ತ ಎಲ್ಲೂ ನೋಡಿನಿಲ್ಲ.
ನೋಡಿರ್ಬೇಕು ಟೂಬ್ಯೂನಲ್ಲಿ
ಎಲ್ಲಿ? ಯೂಟ್ಯೂಬ್ ಗೊತ್ತ ಇದೆ ಅಲ್ಲಿ ಟೂಬಿವ
ಇದು ಅವ್ರ ತಂಗಿದಿದು. ಅದ್ರಾಗ ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾನು ಬಾಬಾ ಎಲ್ಲ.
ಯಾವ್ಯಾವ ಅದಾವು? ಓ ಮಿಯಾ ಕಲ್ಲ ವಾಯ್ಸ್ ಡಬ್ಬಿಂಗ್ ನಿಂದ.
ಏ ಮುಚ್ಚಬಾಯ್, ನಾ ಹೆಣ್ಮಕ್ಳಿಗೆಲ್ಲ ಹೊಲಸು ಡಬ್ಬಿಂಗ್ ಮಾಡೋದಿಲ್ಲಪ್ಪ.
ಮತ್ತಿಕ್ಕಿ ಇದು ಸೌಂಡ್ ಹಾಕಿದಲ್ಲ
ಏ ಇದು ಗಂಡಸರಿಗೆ ಮಾಡೋ ಡಬ್ಬಿಂಗ್ ಇದು.
ಏನಪ್ಪ, ನಾನು ಅಲ್ಲಿ ಕೇಳಿದ್ದೆ.
ನಿಂಗೆ ಗೊತ್ತು, ನೀ ಅಲ್ಲಿ ಕೇಳಿದ್ದೆ ಅದಲ್ಲ, ನಾನು ಬೇರೆ
ಮತ್ತೆ ಎಲ್ಲಿ ಅಲ್ಲಿ ನೋಡಿಲ್ಲಪ್ಪ ನಿನ್ನ.
ಪಿಕ್ಚರ್ ನೋಡಿಲ್ಲಪ್ಪ ಪುಣ್ಯಾತ್ಮ.
ಸಾಕಷ್ಟು ಪಿಕ್ಚರ್ಗಳು ನೋಡಿನಿ, ನಾಲ್ಕು ಸಲ ನೋಡೀನಿ, ಎಂಟು ಸಲ ನೋಡೀನಿ, ಎಲ್ಲಿ ಕಂಡೇ ಇಲ್ಲ ನನಗೆ.
ಬಾಹುಬಲಿ ಒಂದು ಎರಡು, ಕೆ ಜಿ ಎಫ್ ಒಂದು ಎರಡು, ಅದ್ರಾಗ ಅದೀನಿ. ಇಲ್ಲೇ ಮಿಸ್ ಆಗಿದ್ದೆ ನಾನು. ದಿಟ್ಟಿಸ್ ನೋಡ್ಬೇಕು ಯಾವ್ದು ಪಿಕ್ಚರ್ ಮುಂದೆ ಕುಂತು
ಮತ್ತು ನಾ ಏನು ಕ್ಯಾಕ್ರಿಸ್ ನೋಡಿ ನನಗೆ
ಪಟಾಕ್ ಸಚ್ಚಾಕ ಓಡಾಡ್ತಿರ್ತೀನಪ್ಪ ಗೊತ್ತಾ?
ಹೌದು
ಆ ಬಾಹುಬಲಿ ಪಿಕ್ಚರ್ದಾಗ ಬಲ್ಲಾಳ ದೇವರ ಮೂರ್ತಿ ಎತ್ತಿರ್ತಾರೆ ಎಲ್ಲರೂ ಬಂಗಾರದ್ದು,
ಎತ್ತಿರ್ತಾರಲ್ಲ ಐಸ I ಐಸ
ಎಲ್ಲರೂ ಹಿಂಗ ಸೀದಾ ಜಗ್ತಿರ್ತಾರ.
ಟುಣ್ ಟುಣು.
ಏನಪ್ಪ ಭರ್ಜರಿಯಾಗಿ ಉಲ್ಟಾ ಜಗ್ತಿರ್ತಾರಲ್ಲ. ನಾನೇ
ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ಯಾಕೋ
ನಿಮ್ಮ ನೂರು ರೂಪಾಯಿ ಟಿಕೆಟ್ ತೆಗಿಸಿ ಅಲ್ಲಿ ಉಲ್ಟಾ ಜಗದ್ ನೋಡಕ್ ಬರ್ಲ ನೀನು?
ಆಗಲೇ ಹೋಲಿ ಬಿಡಪ್ಪ ಕೆ ಜಿ ಎಫ್ ಅದ್ರಾಗ ಅದಿನಲ್ಲ ಮರ ಸೈಡ್ ಪೋಸ್ ಕಂಡತ್ ನಂದು.
ನೋಡಿನಿಲ್ಲ. ಎಲ್ಲಿ ಎಲ್ಲಿ?
ಏ ಅವರೆಲ್ಲ ತಗರೆ ನಿಂತಿರ್ತಾರ, ಯಶ್ ಅವ್ರು ಬಂದು ಎಲ್ಲರಿಗೂ ಉಡಾಯಿಸ್ಬಿಟ್ಟಿರ್ತಾರ, ಎಲ್ಲರೂ ಗನ್ ತಗ
ದೊಡ್ಡಮ್ಮ ದೊಡ್ಡಮ್ಮ.
ಹಾ ಅವಾಗೆಲ್ಲರೂ ಹಂಗಾತ್ ಬಿದ್ದು ಸ್ಲೋ ಮೋಷನ್ ಹಾ ಅಂತ ಬೀಳ್ತಾರ.
ಹ್ಮ್
ಇನ್ನೊಬ್ಬ ಎಂಟನೇದವ ಯವ್ವಾ ಅಂದ್ರೆ ಡಬ್ ಬೀಳ್ತಾನ. ನಾನ
ನಿಮ್ಮ ಬರೇ ಡಾಬ್ ಬೀಳುವು ಉಲ್ಟಾ ನಿಂದ್ರು ಇಂಥವು ಪಿಕ್ಚರ್ ತಗೋತೇನೆ.
ಅವ್ನು ಡೈರೆಕ್ಟರ್ ಸಾಹೇಬ್ರ ಅಂದ್ರೆ ನಿಮ್ದು ಫ್ರಂಟ್ ಅಷ್ಟು ಇಷ್ಟ ಇಲ್ಲ, ಬ್ಯಾಕ ಬಾರಿ ಐತಂದ್ರ ಅದಕ್ಕೆ ಬ್ಯಾಕ ತೋರಿಸ್ದೆ.
ಬ್ಯಾಕ ಚಲೋ ಐತಂದ್ರೆ ಇಂಥ ಪಿಕ್ಚರ್ ತೆಗಿಬೇಡ, ಬ್ಯಾರೆ ಥರ ಪಿಕ್ಚರ್ ತೆಗಿ.
ಹ್ಮ್ ಅವ್ ಅನ್ಯಾಯವಾಗಿ ದೊಡ್ಡವ ಕೆಲವೆಲ್ಲ.
ಹ್ಮ್, ಯಾಕಂದ್ರೆ ಇವು ಪಿಕ್ಚರ್ ಭಾಳ ದಿವ್ಸ ಓಡಂಗಿಲ್ಲ, ಸುಮ್ಮ ಅನ್ಯಾಯವಾಗಿ ಲುಕ್ಸಾನ್ ಮಾಡ್ಕೋತೀನಿ ನೀನು. ಆ ಥರ ಪಿಕ್ಚರ್ ಭಾಳ ದಿವ್ಸ ಓಡ್ತಾವ, ಏನೋ ಹಿಟ್ ಆಗಿ ಮುಂದೆ ಬಂದ್ರು ಬಂದೆ ನೀನು. ಇಲ್ಲೇ ನೋಡಿಲ್ಲ ನೀನು ಭಾಳ ದಿವ್ಸ ಆತು. ಈ ನೆನಪಿಲ್ಲ. ಹಾ, ನೆನಪತ್ ನೋಡಪ್ಪಾಜಿ.
ಏನೋ?
ಅಂದು ಕೋಲಾರ ಬಸ್ ಸ್ಟ್ಯಾಂಡ್ನಲ್ಲಿ ಪೈಖಾನಿಗೆ ಪೈಖಾನಿಗೆ ನೀರು ಹಾಕಾಕತ್ತಿದ್ದಿಲ್ಲ.
ಯಾ ಹ್ಮ್ ಪಾಯ್ಕಾನೆ ನೀರು ಹಾಕ್ ನಾ ಪಾಯ್ಕಾನೆ ನೀರು ಹಾಕಂಗ್ ಕಾಣ್ತನ ನಾನಾ ನಾನಾ ನಾನಾ
ಈ ಹಂಗ್ಯಾಗ ಸೇಮ್ ಹಂಗ ಕಾಣ್ತೀನಿ.
ತೆಗೆದು ಒಗದು ಬಿಡ್ತೀನಿ.
ಬ್ಯಾಡ ಬ್ಯಾಡ ಬ್ಯಾಡ.
ಏಯಪ್ಪ ಅಲ್ಲಿಲ್ಲೋ ನಾನ.
ಮತ್ತೆ ಎಲ್ಲಿ ನೋಡಿನಿ? ಓ, ಅಂದು ನಾನು ಬೆಂಗಳೂರಿಗೆ ಬಂದಾಗ ನೀನು ಮೆಜೆಸ್ಟಿಕ್ನಲ್ಲಿ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ದಿಲ್ಲ, ಅಲ್ಲಿ ನೋಡಿನಿ.
ಓ ಹಾ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನು ತೊಳೆದು ಇಸ್ತ್ರಿ ಮಾಡಿ ಕಂಫರ್ಟ್ ಹಾಕಿ ಇಸ್ತ್ರಿ ಮಾಡಿ ಮಾರಾಕ್ ಹೊಂಟು ಬಿಡ್ತೀನಿ ನಂಗ.
ಏನು ದೊಡ್ಡ ಬಿಸ್ನೆಸ್ ನಿಂದು.
ಹೆಂಗ?
ಎಲ್ಲ ಊರ ಜಾತ್ರೆ ಚಾಲು ಅದು ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಹೋಗ್ಬಿಟ್ಟು.
ಹ್ಞೂ, ಒಂದು ಟಮ್ಟಮ ತೊಗೊಂಬರ್ತೀನಿ.
ಬೇಡ, ಟವರ್ ತಗೋ, ಸಾಲಂಗಿಲ್ಲ, ಭಾಳ ಇರ್ತಾವ.
ಮುಚ್ಚಬಾಯ್, ನಿನಗೆ ಬರೀ ಹಂಗ ಕಾಣ್ತಾನ ನಾನ. ನನ್ನ ದಿಟ್ಟಿ ಸರ್ ನೋಡು ಪುಣ್ಯಾತ್ಮ, ಹೆಂಗ ನೀನು
ನೋಡಿ ನೀವು, ಆದ್ರೂ ಏನೋ ಪರ್ಕ್ ಕಾಣಕತ್ತಿ ಇವತ್ತ.
ಹೆಂಗ ಕಾಣಕದ? ಅಯ್ಯೋ, ಈಗ ನೋಡು,
ಹ್ಮ್, ನಿನ್ನವನು ಇದನ್ನ ಹಾಕೊಂಡ್ ಬಂದು ಕೂನ್ ಹತ್ತಲ್ಲಿ ಇರ್ಲಾರ್ದ ಎಲ್ಲಿದ್ದೋ ಬಂದೋತ್ ನಾ ವಿಚಾರ ಮಾಡಕತ್ತೀನಿ. ಯಾರ್ದು ಹಾಕೊಂಡ್ ಬಂದಿಲ್ಲ ಇದನ್ನ?
ಇದು ನಮ್ಮ ಅವಂದಿದು.
ನಿಮ್ಮ ಅವಂದ?
ನಾ ನನ್ನೆಲ್ಲಿ ನೋಡಿ ಗೊತ್ತಾತಿಲ್ಲ ನಿನಗೆ ಎಲ್ಲಿ
ಅದ ಮಾನ್ಯ ಮೇಜರ್ ಸೂರ್ಯ ಅವ್ರ ಮನೆಗೆ ಭಿಕ್ಷಕ್ ಬಂದಿದ್ದಲ್ಲ ಅವತ್ತು ನೋಡಿ ನಳೆ.
ಇವು ಬೇಕು ನನಗೆ. ಅಲ್ಲಿ ಮೇಜರ್ ಮನೆಗೆ ಎದಕ್ಕೆ ಬಂದಿದ್ದೇಳೆ ನಾನು?
ಎದಕ್ ಬಂದಿದ್ದಿ?
ಅವರು ಭಿಕ್ಷೆ ಬಿಡಕ್ಕೆ ಬಂದಿಲ್ಲ, ಅವರು ಸ್ಫಟಿಕವಾಗಿ ಮಾತಾಡ್ತಾರಲ್ಲ, ಆ ವಾತಾವರಣ ಕೇಳಿಕ್ ಬಂದಿದ್ದೆ ನಾನು.
ಹ್ಮ್. ಏನು ಏನು ವಾತಾವರಣ ಗೊತ್ತಾತಪ್ಪ?
ಎಂಥ ಮಾತು ಹೇಳಿದ್ರು ಗೊತ್ತವರು, ಎವರ್ ಗ್ರೀನ್ ಮಾತುಗಳು ಅವರು.
ಏನ್ ಹೇಳಿದ್ರು? ಹೌದೌದು.
ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡು, ಒಂದು ಕ್ಯಾಶೋ ಮಾಸ್ತರು, ಒಬ್ಬ ಪ್ಯಾಡ್ ಮಾಸ್ತರ್.
ಯಾವ್ಯಾವು? ಮತ್ತ ಅವ್ನು ಲೈಟಿಂಗ್ಸ್ ನಾವು ಹೊಯ್ಕೊಂಡ ಮತ್ತೆ.
ಆ ಅದು ನೆನಪಾಗಲಿಲ್ಲ ನೋಡಿ ನನಗೆ. ಅಲ್ಲಿ ನೋಡಿದ್ದೆಲ್ಲ ನೀನು.
ಹಾ ಹಾ ಹಾ, ಅಲ್ಲಿ ಇದು ಯಾರ್ದು ಹೇಳಿ?
ಇದು ಇದು ನಮ್ಮ ಅವಂದಿದು.
ಆಕಿದ್ಯಾಕ ನೀ ಹಾಕೊಂಬಂದಿ? ಆಕಿ ತಲೆ ಕೂದ್ಲ ಇಲ್ಲ ಅಲ್ಲೇ.
ನಮ್ಮ ಮನ್ತನದಾಗ ಯಾರ ತಲೆ ಹುಡುಕಾಡ್ರು ಒಂದು ಕೂದಲು ಸಿಗುದಿಲ್ಲ ತಮ್ಮ.
ಕರ್ಮಪ್ಪ, ಆಕಿದ್ಯಾಕ ನೀ ಹಾಕೊಂಬಂದಿ ಅದನ್ನ ಹೇಳ.
ನಮ್ಮಿಬ್ರು ನಡ್ಬರ್ಕ ಒಂದೈತೆ.
ಇದು ಒಂದ.
ಹ್ಞೂ, ನಮ್ಮವ್ವ ಎಲ್ಲರೂ ಹೊರಗೆ ಹೊಂಟ್ಲಂದ್ರ ನಾ ಟಿವಿ ನೋಡ್ಕೊತ ಮನ್ಯಾಗ ಕುಂಡಿರ್ತನ, ಆಕಿ ಊರು ತುಂಬ ಅಡ್ಡಾಡಿ ಬರ್ತಾಳ.
ಹ್ಮ್.
ನನಗೇನ್ರ ಹೊರಗೆ ಅಡ್ಡಾಡೋ ಚಟ ಆತಂದ್ರ ನಮ್ಮವ್ವ ಮನ್ಯಾಗ ಕುಂಡಿರ್ತಾಳ, ಇದನ್ನ ನಾ ಹಾಕೊಂಡು ಅಡ್ಡಾಡಿ ಬರ್ತೀನಿ.
What A miracle! ಕೇಳಕ್ ಬಾ ಚಂದ ಐತ್ ನೋಡ್ಲಿ. ನಿನ್ ತಲೆ ಕೂದ್ಲಿಲ್ಲ, ಆಕಿ ತಲೆ ಕೂದ್ಲಿಲ್ಲ, ಇಬ್ರು ನಡ್ಬರ್ಕ್ ಇದು ಒಂದ.
ಏ ಹೊಟ್ಟೆ ಇಲ್ಲ. ಓಕೆ,
ಅಂದ್ರ ನೀ ಬೋಳಿ ಮಗನ?
ಜೋರಣಿಯ ಮಗ.
ಬೋಳಿ ಮಗ.
ಓ ಏನೋ ಏನೋ ನಮ್ಮ ಮಂತನ ಬಗ್ಗೆ ಮಾತಾಡ್ತಿದ್ದೇನೋ, ಅನ್ಎಜುಕೇಟೆಡ್ ಬಿಟ್ಟು ಬಾರ ಕೊಂದು ಬಿಡ್ತೀನಿ ನಿನ್ನ.
ರುಕೋ ಜರ, ಸಬರ್ ಕರೋ. ಯಾಕೆ ಸಿಟಿಗೆ ಬರ್ತಾ ಪಚ್ಚ?
ಮತ್ತೇನವ ಹೆಂಗ್ ಬೈತಲ್ಲ, ಮತ್ತೇನದೀಗ
ಏ, ನಾ ಯಾಕೆ ಬೇಲೆ ನಿನ್ನ ಇದ್ದದ್? ಏ ಸುಮ್ಮಿರ, ಒಂದು ಕ್ಲಾರಿಟಿ ಕೊಡ್ಲೆ ನಿನಗ.
ಕೊಡೋ.
ಈಗ ನಿನ್ ತಲೆ ಕೂದ್ಲಿಲ್ಲ ಏನಂತ ತರಪ್ಪ ನಿನಗ?
ಸುಂದರವಾದ ಬೋಳ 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 ಅಂತಾರ,
ಹೌದಾ? ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಸುಂದರವಾದ ಬೋಳಿ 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 ಅಂತಾರ.
ಹೌದಾ? ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗ.
ಸುಪ ಮ್ಯಾಲೆ ಐತಿ, ಹುಡುಕಾಡ್ಬೇಕು, ಸಿಗ್ಬೇಕು.
ಮ್ಯಾಲೆ ಐತಿದು. ನಾ ಊರ್ ತುಂಬ ಹುಡುಕಾಡಕತ್ತಿದ್ದೆ. ಅವನು ಉಳ್ಕಿದ್ರ ನೋಡ್ಕೊಂಡು ಟಕಳ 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 ಅಂತಿದ್ರು. ಅದು ಸರಿ ಅನ್ಸಿಲ್ಲ ನನಗೆ. ಇದು ನೋಡು ಬೋಳಿ ಮಗ.
ನಾಳೆಗೆ ಹುಡಿದು ಬಿಟ್ಟು ಆಧಾರ್ ಕಾರ್ಡ್ನಾಗ ಚೇಂಜ್ ಮಾಡಿಸ್ತೀನಿ.
ಅಪ್ಪಾಜಿ ಬೆಳಗ್ಗೆ ಜಳಕ ಯಾಕ ಮಾಡಿದವನ ಕರ್ಪೂರ ತಗೊಂಡು ಕಾಯಿ ಹೊಡೆದವನ ಉದ್ರಿ ಕಡಿದವನು ಬೆನ್ನ ಹಸ್ತಾನ ಅವ್ನು ಬಿಡುದಿಲ್ಲ.
ಏನತ್ ಮಾಡಿಸ್ತಿ?
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್.
ಇದೇನ್ಲೇ ಬಿ ಎಂ ಕಟ್ಟಪ್ಪ
<laughs> ಬೋಳಿ ಮಗ ಕಟ್ಟಪ್ಪ.
ಹಂಗೆ ಹೇಳ್ತಾರ.
ಆದ್ರೆ ಈ ವಿಷಯ ನನಗೆ ನಿಮಗೆ ಇಬ್ಬರಿಗೆ ಗೊತ್ತಿರ್ಬೇಕು. ಮೂರನೇ ಯಾವ ಜಿಟ್ಟಿಗೆ ಕೊಟ್ಟು ಚಾ ಕುಡಿಸಿ ಏನಾರ ಕೇಳಿದಂತಂದ್ರೆ ಅವ್ರ್ಯಾರು ಗುಂಗುರು ಗುಂಗುರ ಡಿಂಗರ್ ಡಿಂಗರ್ ಕೂದಲು ಹಾಕೊಂಡು ಹೇಳ್ತಾರಲ್ಲ ಅಂತ ಕೇಳಿದ್ರೆ ಅವ್ರು ಹೇಳ್ಬೇಕು ನೀನು, ಅವರು ಬಿ ಎಂ ಕಟ್ಟಪ್ಪ ಸರ್ ಅನ್ಬೇಕು.
ಹ್ಮ್
ಇದೇನ್ರಿ ಬಿ ಎಂ ಕಟ್ಟಪ್ಪ ಅಂದ್ರೆ ನೀವು ಹೇಳ್ಬಿಡ ಅವ್ರಿಗೆ, ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ ಅಂತ. ಅವನ ಕಡೆ ಭಾಳ ಹೋಗಾಕೋಬಿಡ್ರಿ, ಲಾಂಗ್ ಐತಿ ಅವ್ನ ಕಡೆ ಅಂತೇಳಿ.
ಈ ಹೇಳ್ತಾನಪ್ಪ, ಇಲ್ಯಾಕೆ ಕಾಯ್ಕೊಂಡ್ ತಿನ್ನಾಕತ್ತಿ?
ಹ್ಞೂ ತಿ ಏ ಆಯ್ಕೊಂತಿಲ್ಲ ಕಲಪ್ಪಜೆ, ನೀ ಬಂದು ಬಳತತ್ತ ಆ ಹಂಗಾರೆ ನೋಡಿರ್ತೀನಿ ನೀನು.
ಒಂದ್ ಅರ್ಧ ತಾಸು ಆತಲ್ಲ. ಯಾರನ್ನ?
ಇಲ್ಲಿ ಇಟ್ಟೊತ್ನ್ಯಾಗ ಅಗಸಿ ಮೇಲೆ ಒಂದು ರತ್ನ ಪಕ್ಷಿ ಕುಂಡಿರುತ್ತ.
ರತನ್ ಪಕ್ಷಿ ಈ ಹೊತ್ನ್ಯಾಗ ಕಣಕ ಪುಡಿ ಬಿಟ್ರೆ ಏನೂ ಅಡ್ಡಾಡಂಗಿಲ್ಲ ಇಲ್ಲಿ.
ಹಂಗಲ್ಲೋ ಮರ, ಪಾತ್ರೆಗೆತ್ತಿ ಪಾತ್ರೆಗೆತ್ತಿ
ಏ ಎಲ್ಲಿ ಪಾತ್ರಗತಿ ತರ್ತಿ ಅಂದ್ ಫೈವ್ ಜಿ ಟವರ್ ಬಂದವ ಎಲ್ಲ ಹೊಯ್ಕೋತ ಹೋಗ್ಯಾವ ಹೋಗಲೆ.
ನಿನ್ಗೆ ಹೆಂಗ್ ಹೇಳುದು ಮರ? ಏಪ್ಪ ಹುಡುಗಿ ಮರ ಹುಡುಗಿ,
ಏ ಹುಡುಗಿ ಬರ್ತಾಳಲ್ಲಪ್ಪ ಹಿಂಗ ಹಿಂಗ ಆಕಿನೇಲ್ಲ
ನೀ ಏನು ಹೊಲ್ಸಕತ್ತೀವ? ನಾ ಏನು ಅಂಗವಿಕಲ ಸಂಘ ನಡ್ಸಕತ್ತೀನಿ?
ಮತ್ ಹುಡುಗಿ ಅಂದೆ ಅಲ್ಲಿ.
ಏ ಭಾಳ ಚಂದದಳಪ್ಪ ಆಕಿ.
ಹಾ
ಆಕಿ ಬರ್ತಾಳೆ ಈಗ.
ಬರ್ತಾಳ.
ಹಾ, ಆಕಿದು ನಂದು ಸ್ವಲ್ಪ ಕೆಲಸ ಐತಿ.
ಏನ್ ಕೆಲ್ಸ ಐತಿ?
ಆಕಿ ನಾನು ನೋಡಿದ ತಕ್ಷಣ ನಿಮ್ಮಂಥವ್ರನ್ನ ಮದುವೆ ಆಗ್ತಂತ ಹೇಳ, ಅದಕ್ಕೆ ಮದುವೆ ಆಗ್ತ.
ಅಪ್ಪ ನೀನು ಮದುವೆ ಹಾಕನಂದಳ, ಮತ್ತ ಆಗ್ಬೇಕಲ್ಲ, ಮುಗಿದು ಹೋಗ್ತೈತ.
ಹಾ, ಅದಕ್ಕೆ ಮದುವೆ ಹಾಕಿದ್ದು ದೋಸ್ತ, ಹಾಕಿದ್ದೆ.
ಐದು ಕಿಲೋ ಬುಂದೆ ನಾ ಕೊಡಿಸ್ತಿದ್ದೆ. ಹಾ ಬಿಟ್ಟಾಕ
ಆದ್ರೆ ಏನು ಮಾಡುದು, ಅವ್ರ ಸ್ವಾದರ ಮಾವದರಂತ ಒಬ್ಬ
ಯಾಕೆ ಚಿಂತೆ ಮಾಡ್ತಿಲ್ಲ? ಪ್ರೀತಿ ಅಂದ್ಮೇಲೆ ಒಬ್ರಲ್ಲ ಒಬ್ರು ಅಡ್ಡಿ ಬರತ್ತಾರ.
ಬರತ್ತಾರ.
ವಿಚಾರ ಮಾಡಬೇಡ ದೋಸ್ತ. ನನ್ನ ಪ್ರೀತಿಗೆ ನೀ ಸಪೋರ್ಟ್ ಮಾಡು, ನಿನ್ನ ಪ್ರೀತಿಗೆ ನಾ ಸಪೋರ್ಟ್ ಮಾಡ್ತೀನಿ.
ತಗೋ, ಎಷ್ಟು ಬೇಕಷ್ಟು. ಎಷ್ಟು
ಒಂದ್ ಅರ್ಧ ಕಿಲೋ ಸಾಕು. ನಿಮ್ಮ ಅವನು ಎಷ್ಟು ಬೇಕು ಅಟ್ಟು ಕೊಡ್ತಾರ ಇಲ್ಲೇ ಅದು. ಹಾ ಹಾ
ಹಂಗಲ್ಲಪ್ಪಾಜಿ, ಇಷ್ಟು ದಿವಸ ನನ್ನ ಹಿಂದೆ ಯಾರೂ ಇದ್ದಿಲ್ಲ, ನನ್ನ ತಾಯಿನೇ ದೇವರು ಅಂತ ತಿಳ್ಕೊಂಡು ಅಡ್ಡಾಡ್ತಾ ಇದ್ದೆ.
ಹ್ಮ್ ಹ್ಮ್ ಆಯ್ತಪ್ಪಾಜಿ, ಯಾವತ್ತು ನಾನು ನಿನ್ನ ಬೆನ್ನಿನ ಸಪೋರ್ಟ್ ಹಚ್ಚಿ ನಿಂದಿರ್ತನ ಆತಿಲ್ಲ.
ಈಗ ನೀನು ನನಗೆ ಹಿಂದೆ ಸಿಕ್ಕಲ್ಲ, ಏನ್ ಮೇಲೆ ನಾವಿಬ್ರು ದೋಸ್ತರು. ಬಾಳ ಅಂದ್ರ ಬಾಡ ಬಿದ್ದಿಗಿರುತ್ತೆ ಮುಂದ.
ಯಾಕ ಅಯ್ಯ
ಏಯ್ ಅದಕ್ಕಾಗಿ ಏನ್ ಮೇಲೆ ನಾವು ಇವರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅರ್ಜುನನ ಏನ್ ಮೇಲೆ ದೋಸ್ತಿ ದೋಸ್ತಿ
ಆಗೋಣ. ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ.
ಏನೇ ಬರ್ಲಿ. ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಪ್ರೀತಿಗೆ ಪ್ರೀತಿ, ನಾನು ಪ್ರೇಮಜೀವಿ, ಹಾಡು ಬಾರು ಸ್ನೇಹ ಜೀವಿ,
ಹೇ ನಾನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡು ಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾತ್.
ಇಲ್ಲೇ ಫೇಲ್ ಮಾಡಿದ್ದೆ.
ಯಾಕ್ಲೆ?
ಎಂತ ಚಂದ ಹೊಂಟಿತ್ತಲ್ಲ ಸ್ಟೆಪ್ ಬೈ ಸ್ಟೆಪ್. ಕೇಸರಿ ಬಾತ್ ಯಾಕೋ ಒಂದು ಪ್ಲೇಟ್ ಪೂರ್ಣ ಹೇಳ್ಬಿಡ್ತೀನಿ ನನಗೆ.
ಉರಿ ಹೇಳಿದ್ರೆ ಸಾಕು, ಅವ್ರ ಮಾವನ ಕಚ್ಚ ಕಚ್ಚ ಕಡದ್ರೆ ನಿನ್ ಜೋಡಿ ಮದ್ವೆ ಮಾಡ್ತಾನ. ವಿಚಾರ ಮಾಡ್ಬೇಡ ದೋಸ್ತ, ಯಾರ್ಯಾರಿಗೋ ಏನೇನೋ ಮಾಡೀನಿ, ಆದ್ರೆ ನಿನಗ ಅಕ್ಕಿನ ತಂದು ಮದ್ವೆ ಮಾಡಂಗಿಲ್ಲ ಅಂತೀನಿ. ಹೇಳಲೆ ಅಕ್ಕಿ ಹಂಗದಾಳೆ ಹೇಳಿಬಿಡ್ಲೆ, ಯಾರ ಮನೆ ಕೇಳಿಬಿಡ್ಲೆ.
ಅಪ್ಪಾಜಿ ಆಕಿ ಬಗ್ಗೆ ಆಮೇಲೆ ಹೇಳ್ತೀನಿ, ಮರ್ಡರ್ ಗಿಲ್ಡರ್ ಮಾಡಬೇಡ, ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಮತ್ತೇನ್ ಮಾಡ್ಲಿ? ಮತ್ತ ಅವ್ನ ಏನ್ ಮಾಡ್ಬೇಕೀಗ?
ಬರೀ ಹದರ್ಸದ ಅವಂಗ ಹಾಡ್ರ ಹುಡ್ರ ಅಂತ
ಅಷ್ಟ್ ನೀನ ಮಾಡ್ಬಿಡ್ಲಿ, ಹಡ್ರ ಹುಡ್ರ ಅಂತೇಳಿ.
ನಾನು ನೋಡ್ರೆ ಬಿಡಾಕ್ ಬರ್ತಾನವ.
ನೀ ಇಲ್ಲ, ನೀ ಎಲ್ಲ ಕಳೆದು ಹೋಗಿ ಹಡ್ರ ಮಾಡವ.
ಯಪ್ಪ ಸತ್ತ ಹೊಕ್ಕನವ. ಅಪ್ಪಾಜಿ ಆಕಿ ನೋಡಾಕ ಹೆಂಗದ ಅಂತ ಕೇಳಿದ್ರೆ ಒಂದ ಪ್ರಶ್ನೆ ಕೇಳೋ ಮರ ನೂರು ಪ್ರಶ್ನೆ ಕೇಳ್ರಿ ಅಂತ ಹೇಳ್ತಾರ.
ಹೇಳ ಹೆಂಗದ ಹೆಂಗದ ಆಕಿ?
ಅಪ್ಪಾಜಿ ಚಲಿವಿ ಚಂದೋಳ ಚಲವಿ, ಗಿಡ್ಡನ ಕಣ್ಣು, ಸಣ್ಣನ ಮೂಗು, ಚಸ್ಮಾ ಇಟ್ರ ಮೂಗು ಕಾಣುದಿಲ್ಲ.
ಹಾ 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 ಅದನ್ನ ಇಟ್ರೆ ಅದು ಕಾಣಂಗಿಲ್ಲ.
ಥೋ
ಅದೇ ಚಾಸ್ಮಾ ಇಟ್ರೆ ಮೂಗ್ ಹೆಂಗ್ ಕಾಣ್ತತ್ಲೆ? ಚಾಸ್ಮಾ ದೊಡ್ಡದಿರ್ಬೇಕಾಕಿದ್ದು.
ಹಾ ಅದು ದೊಡ್ಡದ ಹಾಕೊಂಡು ಆಡ್ತಾಳ ಆಕಿ.
ಹಾ
ಒಂದ ಹಾಡು ಹಾಡ್ತಾಳ, ನನಗೆ ಆಗೋದಿಲ್ಲ ನನಗೆ ಆಗೋದಿಲ್ಲ ಅಂತ ಓಡಾಡ್ತಾಳ. ಒಂದ ಡ್ಯಾನ್ಸು ಒಂದ ಸ್ಟೆಪ್ಪು ಎಷ್ಟು ಸಲ ಮಾಡ್ತಾಳ. ಸ್ಟೇಟಸ್ನ್ಯಾಗ ತಂದು ತಾನೇ ಇಟ್ಕೊಂಡು ಓಡಾಡ್ತಾಳ ನೋಡು.
ಓ ಗೊತ್ತಾತ್ ಬಿಡು. ಈ ಮಗ ಸಣ್ಣಂಗ್ ನನ್ ಡಿಪೋಕ ಹೊಳ್ಳಾಕತ್ತಾನ ಇವನು. ಅವನು ಎಲ್ಲಿದ್ದ ಆಂಬಲ್ ಇವನು ನಾಯಿ ನೆಕ್ಕಿದ ಬೋಗಾನಿ ಅಂತ ತಲಿ ಮಾಡ್ಕೊಂಡ್ ಮಂಗ್ಯಾನ ಮಗ. ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಅಯ್ಯೋ ಮಾಲಿ ತರದ ಮರ್ತಲ್ಲ ಮರೆ. ನಮಸ್ಕಾರ ಸರ್.
ಅಲ್ಯಾರದಾರ ಲೇಟ್ ಟಾಕಳೆ
ಏ ಟಕಳೆ ಅಲ್ಲಲೇ, ಬಿ ಎಂ ಕಟ್ಟಪ್ಪ ಅನ್ನ.
ಮತ್ತೆ ಹ್ಞೂ ಆಯ್ತಳಪ್ಪ, ಬೋಳಿ ಮಗನ ಕಟ್ಟಪ್ಪ.
ಯವ್ವ ಅಪ್ಪಾಜಿ ನಾ ವಾಡಿ ಇಲೆಕ್ಷನ್ ನಿಂತೀನೋ?
ಹ್ಮ್ ನೀನ್ ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನಿಂತು ಮಂಗ್ಯಾನ ಮಗನ.
What you mean?
ಅವ್ರ ಸ್ವಾದ್ರ ಮಾವ ಬೇರೆ ಯಾರು ಅಲ್ಲೇ ನಾನಲ್ಲೇ.
ನೀ
ಆಕಿನ ಯಾಕೆ ನೋಡಕ್ ಹೋದ್ ಮತ್ತೆ ಆಕಿ ಒಬ್ಬಾಕಿದ್ದಳ ಊರಾಗಿಲ್ಲ.
ಹುಚ್ಚಪ್ಪ ಕೋತಂಬರಿ,
ಆಯ್ತಳಪ್ಪ, ಹೇಳು ಮೆಂತೆ ಪಲ್ಯ.
ಇಷ್ಟು ವರ್ಷ ನೀ ಮಾಡ್ಲಾರ್ದು ಬರೀ ಒಂದು ನೋಡಿದ ಕ್ಷಣದಲ್ಲೇ ಮಾಡಿಬಿಟ್ಟಿದ್ದೀನಿ ನಾನು.
ಏನ್ ಮಾಡಿ ಅಂತದು?
ನನ್ನ ಸುರಸುಂದರಾಗಕ್ಕೆ ಮೆಚ್ಚಿ I love you sir, ನಿಮ್ಮಂತವ್ರೇ ಮದುವೆ ಆಗಬೇಕು ಅಂತ ನನ್ನ ಕನಸಲ್ಲಿ ಕಾಣ್ತಾ ಇದ್ದೀನಿ ಅಂತ ಅಂದ್ಬಿಟ್ಲಕ್ಕಿ.
ಭಾಳ ಖುಷಿ ಪಡಬೇಡ.
ಯಾಕ?
ಈ ಊರಾಗ ಒಂದ್ ಐವತ್ತು ಮಂದಿಗೆ ಹಂಗ ಹೇಳ್ಯಾಳ.
ಹಾ ಐವತ್ತು ಮಂದಿಗೆ ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಹ್ಮ್ ಎಲ್ಲಾರು ಹತ್ತಿ ಅಡ್ಡಾಡು K S R T C bus ಅದು.
You mean city bus?
S, ಬಾಗಿಲು ಎರಡಿರ್ತಾವ, ಹತ್ತಾರ ಹತ್ಬೋದು, ಬ್ಯಾಸರ ಆದ್ರ ಹಿಂದಿನ ಬಾಗಿಲು ಇಳಿದು ಬಿಡ್ಬೋದು.
ಹಾ ಹಂಗಂದ್ರೆ ನಾವಿಬ್ರು ಟಿಕೆಟ್ ತಗೊಂಡು ಸೆಂಟರ್ದಾಗ ನಿಂತು ಹೋದಿಲ್ಲ
ನೀ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತ. ನನಗೂ ಮೋಸ ಮಾಡಾಕಿ, ನಿನಗೂ ಮೋಸ ಮಾಡ್ಯಾಳ.
ಎಲ್ಲೇ ಏನ್ ಮಾಡೋಣ ಆಕಿನ?
ಇದು ನಮ್ಮಿಬ್ಬರಿಗೂ ಅವಮಾನ ಆಗತ್ತಾ?
ಹೌದು.
ಆಕಿ ಈ ಸಲ ಬರ್ಲಿ ದೋಸ್ತ, ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ ನಾನು.
ಹಾ ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಾಕತಿ.
ಯಾಕೋ? ಆ ಸೀರೆ ಬಿಚ್ಚದಲ್ಲ ಮಾರೇ, ಏ ಸೀರಿಯಸ್ ಆಗಿ ಅಂದ್ರ ಗಾಂಭೀರ್ಯವಾಗಿ ವಿಚಾರ ಮಾಡೋನು.
ಮತ್ತೆ ಮತ್ ನಿನ್ನೆ ಸಿಕ್ಕಿದ್ದಲ್ಲ, ಓ ಆ ಬೀರನ್ ವಿಚಾರ ಮಾಡೋಣ ಮಾಡೋಣ ಅಪ್ಪಾಜಿ, ಮಾಡೋಣ ಬರ್ಲಿಕ್ಕೆ.
ಮಾಡೋಣಪ್ಪಾಜಿ ಬರ. ಹಾ ಹಾ
ನೋಡಪ್ಪಾಜಿ, ಆಕಿ ನಮ್ಮನ್ನ ಏನೋ ತಿಳಿದಾಳ ಆಕಿ, ಆದ್ರ ಆಕಿ ಸಂಬಂಧ ನಾವಿಬ್ಬರು ಜಗಳಾಡಿ ದೋಸ್ತಿ ಕೆಡಿಸ್ಕೋದು ಬೇಡ.
ಹಾ ಓಕೆ.
ಅವನು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ, ದೋಸ್ತಿ ಸಿಗಂಗಿಲ್ಲ.
ಏ ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರ ನಾಳೆ ನನ್ನ ಹೆಸರ್ಲೆ ಬರ್ರಿಯಪ್ಪ.
ತಗೊಂಡು
ಯಾ ಮಂಗ್ಯಾನ ಮಕ್ಕಳು ಹತ್ತು ರೂಪಾಯಿ ಕೊಡಂಗಿಲ್ಲ ಅನ್ನೋದು ಅಷ್ಟೇ. ಇರಲ್ದಕ್ಕೆ ಯಾರು ಹೆಂಗದಾರ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮಾತ್ರ ನಾವು ಮಾತ್ರ ಹಂಗಾಗುನು ದೋಸ್ತ.
ಹಂಗಿರೋನು ದೋಸ್ತ.
ಆಕೆ ಬರ್ಲಿ, ನೀ ಹೇಳ್ದಂಗ ಮಾಡು ಅಂತ.
ಹಾ ಹಾ ಹಾ, ಅಪ್ಪಾಜಿ ಆಕಿ ಬರ್ಲಿ.
ಹ್ಮ್ ಹೇಳ. ನಿಮ್ಮವ್ವ ಇಲ್ಲಿ ಯಾಕೆ ಬಂದಾಳೆ ಆಕಿ?
ಯಪ್ಪ ವಿಗ್ ತೊಗೊಂಬಂದ್ರೆ ಆಕಿ ಯಾಕೆ ಬರಾಕ್ ಹೋಗ್ತಾಳ ಹೊರಗ?
ಮತ್ ನೀನ ಅಂದಲ್ಲ.
ಆಕಿ ಅಲ್ಲಿ ಇಕ್ಕಿ ಬಂದ್ಲು ಮೂರು ಗಂಟೆ ಟಮ್ ಟಮ್ದಾಗ ಬಂದಳಲ್ಲಿ.
ಬಂದ್ಲ. ಓ.